Hi, good morning. ನಾನು ನಿಮ್ಮ Ashaprakasha ಮಾತಾಡ್ತಾಯಿದ್ದೀನಿ. ಇವತ್ತು ಮಂಡೇ. ಒಂದು ಹೆಲ್ದಿಯಾಗಿ ಸ್ನ್ಯಾಕ್ಸ್ ಮತ್ತು ಮಾಲ್ಟ್ ಮಾಡಿಕೊಡ್ತಾ ಇದ್ದೀನಿ ಮಕ್ಕಳಿಗೆ. ತಿಂಡಿಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಚಿತ್ರಾನ್ನ ನಾನು ಅನ್ನ ಮಾಡ್ಕೊಳ್ಳುವಾಗಲೇ ಉಪ್ಪು ಮತ್ತು ಅರಿಶಿನ ಹಾಕಿ ಅನ್ನ ಮಾಡ್ಕೊಬಿಡ್ತೀನಿ. ಆಮೇಲೆ ಒಗ್ಗರಣೆ ಹಾಕ್ಬಿಡ್ತೀನಿ ಚಿತ್ರಾನ್ನಕ್ಕೆ. ಸ್ನ್ಯಾಕ್ಸ್ಗೆ ರಾತ್ರಿಯೇ ಏನು ಕಡಲೆಕಾಳು ಮತ್ತು ಕಡಲೆ ಬೀಜ, ಸ್ವಲ್ಪ ಹಸ್ರು ಕಾಳು ಉನಿ ಹಾಕಿದೆ. ಈಗ ಒಂದು ವಿಷಲ್ ಕುಕ್ಕರ್ಗೆ ಹಾಕಿ ಒಂದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಮತ್ತು ಬೇಬಿಕಾರ್ನ್ ಏನು ಬೇಯಿಸ್ಕೊಂಡಿಲ್ಲ, ಚೆನ್ನಾಗಿದೆ ಅದು. ಬೇಬಿಕಾರ್ನ್ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಹಾಕಿದ್ದೀನಿ, ಸ್ವಲ್ಪ ಚಾಟ್ ಮಸಾಲ ಹಾಕಿದ್ದೀನಿ. ಇವತ್ತು ಒಂದು ಹೆಲ್ದಿ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದ್ರ ಜೊತೆ ಈಗ ಇನ್ನೊಂದು ಹಾಕ್ತೀನಿ. ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ ಸ್ವಲ್ಪ ಟೇಸ್ಟಿಗೆ. ಬೆಳಗ್ಗೆ ಟೈಮ್ ಒಂದು ಮಾಲ್ಟು ಮತ್ತು ಇದೊಂದು ಸ್ವಲ್ಪ ಸಲಾಡ್ ತಿಂದ್ಬಿಟ್ರೆ ಸಾಕು. ಹೆಲ್ದಿಯಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ತುಂಬ ಚೆನ್ನಾಗಿರುತ್ತೆ. ನಾನು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ಇದೇ ಮಾಡ್ತಿದ್ದದ್ದು ಮನೇಲಿ. ಆದ್ದರಿಂದ ಎಲ್ರಿಗೂ ಮನೇಲಿ ಇದು ಇಷ್ಟ ಆಗಿರೋದ್ರಿಂದ ನಾನೊಬ್ಳಿಗೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅವ್ರಿಗೆಲ್ಲ ಇಷ್ಟ ಅಲ್ವಾ, ಅದಕ್ಕೆ ಎಲ್ಲರಿಗೂ ಸೇರಿಸಿ ಮಾಡ್ತೀನಿ. ನೋಡಿ, ಸ್ಯಾಲೆಡ್ ಒಂದು ಸಖತ್ತಾಗಿದೆ. ಸೌತೆಕಾಯಿ ಒಂದಿಲ್ಲ, ಸೌತೆಕಾಯಿ ಏನಾದರೂ ಬೇರೆಯವ್ರು ಬಂದರೆ ಈಗ ತಗೊಂಡು ಅದನ್ನ ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಸಲಾಡ್ ರೆಡಿ ಆಯಿತು. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕಬೇಕು ಮತ್ತು ಮಾಲ್ಟ್ ಮಾಡಬೇಕು. ಈಗ ಚಿತ್ರಾನ್ನಕ್ಕೆ ಒಗ್ಗರಣೆ ಮಾಡಿ ಚಿತ್ರಾನ್ನ ರೆಡಿ ಮಾಡಿದೆ. ತಿಂಡಿ ರೆಡಿ ಆಯಿತು. ಈಗ ಮಗಳಿಗೆ ಮಾಲ್ಟ್ ಮಾಡ್ತಾಯಿದ್ದೀನಿ. ಮಾಲ್ಟ್ಗೆ ಒಂದು ಸ್ವಲ್ಪ ಒಂದು ಸ್ಪೂನ್ ಮಾಲ್ಟ್ ಹಾಕಿ, ಒಂದು ಲೋಟ ನೀರು ಹಾಕಿ, ಸ್ವಲ್ಪ ಬೆಲ್ಲ ಹಾಕಿ ಆ ಮಾಲ್ಟ್ ಮಾಡಿದ್ದೀನಿ. ಬೆಳಗ್ಗೆ ಟೈಮು ಯಾವಾಗಲೂ ನನ್ನ ಮಗಳಿಗೆ ಮಾಲ್ಟೇ ಕೊಡೋದು. ಹೆಲ್ದಿಯಾಗೂ ಇರುತ್ತೆ ಮತ್ತು ಅವಳಿಗೂ ಒಂದು ಸ್ವಲ್ಪ ವೆಯ್ಟ್ ಲಾಸ್ ಥರ ಆಗುತ್ತೆ ಅಂದ್ಬಿಟ್ಟು ನಾನು ಮಾಲ್ಟೇ ಕೊಡ್ತೀನಿ. ಅವಳಿಗೂ ರೂಢಿಯಾಗಿದೆ, ಇಷ್ಟಪಟ್ಟೆ ದಿನ ಕುಡ್ಕೊಂಡು ಹೋಗ್ತಾಳೆ. ಈಗ ಮಾಲ್ಟು ರೆಡಿಯಾಗಿದೆ. ಒಂದು ಲೋಟ ಮಾಲ್ಟು ಮತ್ತು ಒಂದು ಬೌಲು ಸಲಾಡ್ ಕೊಡ್ತೀನಿ, ತಿನ್ಕೊಂಡು ಸ್ಕೂಲಿಗೆ ರೆಡಿಯಾಗಿ ಅವಳು ಹೋಗ್ತಾಳೆ. ಈಗ ಚಿತ್ರಾನ್ನ ಮತ್ತು ಸಲಾಡ್ ರೆಡಿಯಾಗಿದೆ. ಮಗನ ಬ್ರೇಕ್ಫಾಸ್ಟ್ ಇದು ಬೆಳಗ್ಗೆ ಟೈಮ್.
ಬೆಳಗ್ಗೆ ಎದ್ದು ಬೇಗ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾನೆ, ಪ್ರಸಾದನೂ ತಂದಿದ್ದಾನೆ. ಜೊತೆಲಿ ಪ್ರಸಾದ, ಚಿತ್ರಾನ್ನ, ಸ್ಯಾಲಡ್. ಪಾಪ, ಸಲಾಡ್ ಹೇಗಿದೆ?
ಸೂಪರ್.
ಮಗಳು ಸ್ನಾನ ಮಾಡ್ಕೊಂಡು ಬಂದಳು. ಈಗ ಮಗಳಿಗೆ ಮಾಲ್ಟು ಮತ್ತು ಸ್ಯಾಲಡ್.
ಬಾಯ್.
ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ರೆಡಿಯಾಗಿದೆ. ಮತ್ತು ಬ್ಲ್ಯಾಕ್ ರೈಸ್ ಮಾಲ್ಟು, ಸ್ಯಾಲಡ್. ಈಗ ನಮ್ಮ ಮನೆಯವ್ರು ಫಸ್ಟು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿತಾ ಇದ್ದಾರೆ.
Good morning. ಈ ಎಲ್ಲ ರೆಡಿ ಆಗಿದೆ. ಇದು ನಂದಲ್ಲ, ಇದು ನಂದಲ್ಲ.
ಅದು ಇದು ನಂದು.
ಇದು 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 ನಂದು. ನನ್ನ ಆರೋಗ್ಯಕ್ಕಾಗಿ ನನ್ನ ಮಡದಿ ಇಷ್ಟೆಲ್ಲ ಪ್ರಿಪೇರ್ ಮಾಡಿದ್ದಾರೆ. ಹೆಲ್ತ್ is wealth ಅಂತ, ಆರೋಗ್ಯವೇ ಸಂಪಾದನೆ. ಅದಕ್ಕಾಗಿ ಇಷ್ಟೆಲ್ಲ ಮಾಡಿದ್ದಾರೆ. ಇಷ್ಟೆಲ್ಲ ಕುಡ್ಕೊಂಡು ನಾವು ಬೆಳಗಿನ ತಿಂಡಿನ ಮುಗಿಸ್ತಾ ಇದ್ದೀವಿ. ಇದಿಷ್ಟೇ. ಇದೊಂದು ಸಲಾಡು, ಇದು ರಾಗಿ ಮಾಲ್ಟು, ಇದು ಬೆಟ್ಟದ ನೆಲ್ಲಿಕಾಯಿ.
ರಾಗಿ ಮಾಲ್ಟ್ ಅಲ್ಲ ಅದು, black rice malt.
Black rice malt, sorry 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 sorry. ಇದರಲ್ಲಿ ಸುಮಾರು ಆಹಾರ ಪದಾರ್ಥಗಳನ್ನ ನನ್ನ ಮಿಸ್ ಮಿಸ್ ಹೆಂಡತಿ ಮಿಕ್ಸ್ ಮಾಡಿ ಹಾಕಿದ್ದಾರೆ ನನ್ನ ಆರೋಗ್ಯಕ್ಕಾಗಿ.
ಇದು ಶುಗರ್ಗೋಸ್ಕರ ತಗೊಳ್ಳೋದು ಬ್ಲ್ಯಾಕ್ ರೈಸ್ ಮಾಲ್ಟು.
ಹಾಯ್, ಈಗ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿಂದ ಜ್ಯೂಸ್ ಸ್ಟಾರ್ಟ್ ಮಾಡ್ತೀನಿ.
ಚೆನ್ನಾಗೇ ಐತೆ, ಕಹಿ ಏನಿಲ್ಲ.
ಅದೇ ಇದು ಏನು ಗೊತ್ತಾ, ನೆಲ್ಲಿಕಾಯಿ ಜ್ಯೂಸ್ ಕುಡಿತೀವಲ್ಲ, ಚಾಟ್ ಮಸಾಲೆ ಹಾಕ್ಸಿ ಹಾಗೆ ಸೇಮು ಸಖತ್ತಾಗಿರ್ತದೆ. ಇದು ಭಾಳ ಒಳ್ಳೆಯದು, ನಿಶಕ್ತಿ ಆಗೋದು, ಶುಗರ್ ಲೆವೆಲ್ ತುಂಬ ಕಂಟ್ರೋಲ್ ಮಾಡುವಂಥದ್ದು, ಆರೋಗ್ಯಕ್ಕೆ ತುಂಬ. ಆಮೇಲೆ ಇಮ್ಯುನಿಟಿ ಪವರ್ ಬೂಸ್ಟ್ ಮಾಡ್ತದೆ ಇದು. ಬೆಟ್ಟದ ನೆಲ್ಲಿಕಾಯಿ ಗೊತ್ತಲ್ಲ, ಆಮ್ಲ ಸಖತ್ತಾಗಿದೆ. ಇದಕ್ಕೇನಂದರೆ ಜೀರಿಗೆ, ಒಂದೆರಡು ಕಾಳು ಮೆಣಸು, ಶುಂಠಿ, ಮತ್ತು ಕರ್ಬೇವಿನ ಸೊಪ್ಪು, ಆಮೇಲೆ ಬೆಟ್ಟದ ನೆಲ್ಲಿಕಾಯಿ, ಒಂದೇ ಒಂದು ಚಿಟಕಿ ಸಾಲ್ಟ್ ಇಷ್ಟು ಹಾಕಿ ನನ್ನ ಮಿಸಸ್ ಮಾಡಿದ್ದಾರೆ. ಸಖತ್ತಾಗಿದೆ. ಮುಗೀತು. ಈಗ ಎರಡರ ಸಮಯ. ಇಂಕಿ ಪೆಂಕಿ ಟಾಂಕಿ ಮಿಂಕಿ ಮಿಂಕಿ ಟಾಂಕಿ, ಯಾವುದು ಯಾವುದು ಎರಡರಲ್ಲ ಯಾವುದು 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 ಎರಡು ಒಂದೊಂದು ಸ್ವಲ್ಪ ಶೇರ್. ಇದರಲ್ಲಿ ಮುಸ್ಕಿನ ಜೋಳ, ಕಡಲೆಕಾಯಿ, ಕಡಲೆಕಾಳು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹೆಸರು ಕಾಳು, ಮತ್ತು ಚಾಟ್ ಮಸಾಲ ಎಲ್ಲ ಹಾಕಿದೆ. No cholesterol, no chemical, no nothing. ಏನು ಯಾವ್ದು ಆಯಿಲ್ ಗೀಲು ಏನಿಲ್ಲ, ಜಸ್ಟ್ ಮಿಕ್ಸ್ ಮಾಡಿ ತಿಂತಾ ಇರೋದೆ. ಈ ಥರ ಡಿಶಸ್ ಫುಡ್ಡು ತಿಂದರೆ ಯಾವುದೇ ರೀತಿ ಆರೋಗ್ಯದಲ್ಲಿ ಸಮಸ್ಯೆ ಇರಲ್ಲ, ಚೆನ್ನಾಗಿರ್ತದೆ. ಏನು ಮಾಡ್ತಾರೆ ಸ್ನೇಹಿತರೆ, ಇವತ್ತು ಎಲ್ಲ ಆಹಾರದಲ್ಲೂ ಸಿಕ್ಕಾಪಟ್ಟೆ ಕಲಬೆರಕೆ ಆಗ್ಬಿಟ್ಟಿದೆ. ಮತ್ತು ಹೊರಗಡೆ ದಯವಿಟ್ಟು ಜಾಸ್ತಿ ತಿನ್ನೋಕೆ ಹೋಗ್ಬೇಡಿ. ನಮ್ಮನೆಲ್ಲೇ ಮಾಡ್ಕೊಳ್ಳಿ, ನಮಗೆ ನಮ್ಮ ಕೈಲೇ ಇದೆ, ಎಲ್ಲ ನಮ್ಗೆ ಸಿಗುತ್ತೆ. ಆದಷ್ಟು ಆರ್ಗ್ಯಾನಿಕ್ಕಾಗಿ ನಾವೇ ಏನು ಪದಾರ್ಥ ಬರುತ್ತೋ ಅದನ್ನು ಮಾಡ್ಕೊಂಡು ನಾವು ತಿಂದ್ಕೊಂಡು ನಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋಣ. ಹೋಗಿ ಹೊರಗಡೆ ಜಂಕ್ ಫುಡ್ಡು ಅದು ಇದು ದಯವಿಟ್ಟು ತಿನ್ಬೇಡಿ, ಚೆನ್ನಾಗಿರಲ್ಲ, ಆಗಲ್ಲ. ನನಗೆ ಇತ್ತೀಚೆಗೆ ಹೊರಗಡೆ ಹೋಗಿ ಬಿರಿಯಾನಿ ತಿಂದ್ರೇ ನೆಕ್ಸ್ಟು ರಾತ್ರಿ ಊಟ ಮಾಡೋಕ್ಕಾಗಲ್ಲ. ಲೆಕ್ಕ ಹಾಕೊಳ್ಳಿ, ಹೊರಗಡೆ ಹೋಟ್ಲಲ್ಲಿ ಬಿರಿಯಾನಿ. ಆದರೆ ಮನೇಲಿ ನಮ್ಮ ಮಿಸ್ಸಸ್ ಮಾಡಿಕೊಡೋ ಬಿರಿಯಾನಿನಾಗಲಿ ಎನಿ ನಾನ್ ವೆಜ್ ತಿಂದ್ರು ನೆಕ್ಸ್ಟ್ ತಿರ್ಗಾ ಮೂರು ಹೊತ್ತು ತಿಂದ್ಬಿಡ್ತೀನಿ. ಆದರೆ ಮಧ್ಯ ಯಾವಾಗಾದರೂ ಒನ್ ಟೈಮ್ ಹೊರಗಡೆ ಹೋಗಿ ಏನೋ ನಾನ್ ವೆಜ್ ತಿನ್ನೋಣ ತಿಂದರೆ ಅಷ್ಟೇ, ಆಗೋದೇ ಇಲ್ಲ ನೆಕ್ಸ್ಟು. ಅದಕ್ಕೆ ಹೊರಗಡೆ ಅವಾಯ್ಡ್ ಮಾಡೋಣ, ಈ ಥರ ಮನೇಲೇ ಮಾಡ್ಕೊಂಡು ತಿನ್ನೋಣ, ಆರೋಗ್ಯ ಕಾಪಾಡ್ಕೊಳ್ಳೋಣ. Thank you. Have a good day. Have a Monday. Have a good day. Thank you. Bye.
ಈಗ ನಂದು ಬೆಳಗ್ಗೆ ತಿಂಡಿ ತಿನ್ನಲ್ಲ ನಾನು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಕುಡಿತೀನಿ. ಇಲ್ಲಿಗೆ ನಾನು ಬ್ಲಾಗ್ ಮುಗಿಸ್ತಾ ಇದ್ದೀನಿ. Thank you. Combination ಸೂಪರಾಗಿರುತ್ತೆ. ಮಾಲ್ಟು ಜೊತೆ ಮಾಲ್ಟ್ ಒಂದೇ ಕುಡಿದ್ರೆ ಬೇಜಾರಾಗ್ಬಿಡುತ್ತೆ ದಿನ. ಅದ್ರ ಜೊತೆ ಸ್ವಲ್ಪ ಸ್ನ್ಯಾಕ್ ಥರ ಈ ಥರ ಕೊಟ್ಟರೆ ಅವರು ಚೆನ್ನಾಗಿದೆ ಅಂತ ಕುಡಿತಾರೆ.
ಹಾಂ, ನಂಗೇನು ಬೇಜಾರಿಲ್ಲಪ್ಪ.
ಅದು
Malt is very nice.
ನಮಗೇನು ರೂಢಿ ಆಗ್ಬಿಟ್ಟಿದೆ ಬೆಳಗ್ಗೆ ಟೈಮ್ ಮಾಲ್ಟೆ. ಈ ತಿಂಡಿನೇ ಬೇಕು ಅನ್ನೋದೆಂತ ಕಾಯೋದೇ ಇಲ್ಲ ನಾವೀಗ. ಪೌಡ್ರು ಹಾಕಿ ಮಾಲ್ಟ್ ಮಾಡಿಕೊಂಡು ಒಂದೊಂದು ಲೋಟ ಎಲ್ಲರೂ ಮಾಲ್ಟ್ ಕೊಟ್ಬಿಡ್ತೀವಿ ಬೆಳಗ್ಗೆ ಅಷ್ಟೇ.
ಸ್ಟಾರ್ಟಿಂಗು ಒಂದು ಒಂದೂವರೆ ಲೋಟ ಕುಡಿದ್ರೆ ಏನಾಗೋದು, ಹೋಗುವ ಇಲ್ಲಿಂದ ಸುಮ್ಮನೆ ಹೋಗ್ತಿದೆ. ಹೊರಗಡೆ ಹೋಗ್ಬಿಟ್ಟು ಆಫೀಸ್ ಹತ್ರ ಹೋಗಿ ಎರಡು ಇಡ್ಲಿ ತಿನ್ಕೊಂಬಿಡೆ. <laughs> ಈಗಿಲ್ಲ, ಈಗ ಸಾಕು, ಎನಫ್.
ಫಸ್ಟ್ ಫಸ್ಟು ಒಂದೊಂದು ಸಲ ಹೆವಿ ಊಟ ತಿಂತಿರ್ಬೇಕಾದ್ರೆ ಬೆಳಗ್ಗೆ ತಿಂದ್ಬಿಟ್ಟು ಹೊರ್ಟೋಗ್ಬಿಡ್ತೀವಿ. ಆಮೇಲೆ ಆಮೇಲೆ ಒಂದೊಂದು ಲೋಟ ಈಗ ಕುಡಿತೀವಲ್ವ, ಸಾಕಾಗಲ್ಲ ಸಾಕಾಗಲ್ಲ ಅಂತ ಅನಿಸುತ್ತೆ.
ಅಡ್ಜಸ್ಟ್ ಆಗುತ್ತಾ,
ಆಮೇಲೆ ಅಡ್ಜಸ್ಟ್ ಆಗಿಬಿಡುತ್ತೆ.
ಅಡ್ಜಸ್ಟ್ ಆಗೋ ತನಕ.